Mamata ಮತ್ತೆ ರಮೇಶ್ ದಂಪತಿಗಳಿಗೆ ಇಬ್ರು ಮಕ್ಕಳು, ಮಗ ರವಿ ಮತ್ತೆ ಮಗಳು ನಂದಿನಿ. ನಂದಿನಿಗೀಗ ಮದುವೆ ಆಗಿ ಒಬ್ಳು ಮಗಳು ಕೂಡ ಇದ್ದಾಳೆ. ಗಂಡನ ಮನೆಯಲ್ಲಿ ನಂದಿನಿ ಖುಷಿಯಾಗಿರ್ತಾಳೆ. ಈ ಕಡೆ ನಂದಿನಿ ಅಣ್ಣ ರವಿ ಮದುವೆ ಕೂಡ ಚಿತ್ರ ಅನ್ನೋ ಹುಡುಗಿ ಜೊತೆ ಆಗಿರುತ್ತೆ. ಮದುವೆ ಆದ ಹೊಸತ್ರಲ್ಲಿ ಎಲ್ಲ ಚೆನ್ನಾಗೇ ಇರುತ್ತೆ. ಆದ್ರೆ ಯಾವಾಗ ಚಿತ್ರಾಗೆ ಮಗು ಆಗುತ್ತೋ ಅವಾಗಿಂದ ಚಿತ್ರಾಳಲ್ಲಿ ಬದಲಾವಣೆ ಶುರುವಾಗಿರುತ್ತೆ. ಚಿತ್ರಾಳಲ್ಲಾಗೋ ಬದಲಾವಣೆ ಏನಂದ್ರೆ, ಚಿತ್ರಾಗೆ ಏನ್ ಅನಿಸ್ತಿರತ್ತೆ ಅಂದ್ರೆ, ಎಲ್ಲರೂ ತನ್ನ ಮಗುಗಿನ ಹೆಚ್ಚು ನಾದಿನಿ ನಂದಿನಿ ಮಗುನೇ ತುಂಬಾ ಪ್ರೀತಿಸ್ತಾರೆ ಅಂತ ಅವಳಿಗೆ ಅನಿಸ್ತಾ ಇರತ್ತೆ. ಹಾಗಾಗಿ ಅವಳಿಗೆ ನಂದಿನಿ ಮತ್ತೆ ಅವಳ ಮಗುನ ನೋಡ್ತಾ ಇದ್ರೇನೆ ಹೊಟ್ಟೆ ಕಿಚ್ಚಾಗ್ತಾ ಇರತ್ತೆ, ಕೋಪ ಬರ್ತಾ ಇರತ್ತೆ. ಚಿತ್ರ, ಮಧ್ಯಾಹ್ನ ಅಡಿಗೆಗೆ ಏನ್ ಮಾಡ್ಬೇಕು ಅಂತಿದ್ಯಾ? ಅತ್ತೆ, ಮೊನ್ನೆ ತಂದಿದ್ದ ಸೊಪ್ಪು ಹಾಗೆ ಇದೆ, ಇನ್ನೂ ಒಂದೆರಡು ದಿನ ಬಿಟ್ರೆ ಹಾಳಾಗಿ ಹೋಗುತ್ತೆ. ಅದಕ್ಕೆ ಇವತ್ತು ಅದ್ರದ್ದೇ ಸಾರು ಮಾಡ್ಬಿಡೋಣ ಅಂತ ಅನ್ಕೊಂಡಿದ್ದೀನಿ. ಹೌದಾ, ಸರಿ ಹಾಗೆ ಮಾಡು. ಅಷ್ಟೊತ್ತಿಗೆ ಚಿತ್ರ ಮಗಳು ಸೋನು ಆಚೆ ಬರ್ತಾಳೆ. ಅಯ್ಯ, ಅತ್ತೆ ಬಂದ್ರು, ಅತ್ತೆ ಬಂದ್ರು, ಅತ್ತೆ ಜೊತೆ ಪಿಂಕಿನೂ ಬಂದ್ಲು. ನಂದಿನಿ ತನ್ನ ಮಗಳು ಪಿಂಕಿ ಜೊತೆ ತವರು ಮನೆಗೆ ಬರ್ತಾಳೆ.
ಅರೆ ನಂದಿನಿ, ಬಾಮ್ಮ ಬಾ. ಹಾಯ್ ಪಿಂಕಿ ಪುಟ್ಟ.
ಹಾಯ್ ಮಾಮ. ನಂದಿನಿ, ನೀನು ಪಿಂಕಿ ಇಬ್ಬರೇ ಬಂದ್ರ? ಅಳಿಯಂದ್ರು ಬರ್ಲಿಲ್ವಾ? ಅಮ್ಮ, ನಿನಗೆ ಗೊತ್ತಲ್ಲ, ಅವ್ರಿಗೆ ಎಲ್ಲಿ ಪುರ್ಸೊತ್ತಿರತ್ತೆ ಇದಕ್ಕೆಲ್ಲ, ಯಾವಾಗ ನೋಡಿದ್ರು ಕೆಲಸ ಕೆಲಸ ಅಂತಾನೆ ಇರ್ತಾರೆ. ಅದಕ್ಕೆ ನನ್ನ ಪಾಡಿಗೆ ನಾನು ಪಿಂಕಿನ ಕರ್ಕೊಂಡು ಬಂದೆ. ಆ್ಯಕ್ಚುಲಿ ಬರೋ ಪ್ಲಾನ್ ಏನೂ ಇರಲಿಲ್ಲಮ್ಮ, ಆದರೆ ಪಿಂಕಿ ಇದ್ದವಳು ಸೋನುನ ನೋಡಬೇಕು ಅಂತ ತುಂಬ ಹಠ ಮಾಡಕ್ಕೆ ಶುರು ಮಾಡಿದ್ಲು. ಅದಕ್ಕೆ ಅವಳಿಗೆ ಸೋನುನ ಮೀಟ್ ಮಾಡ್ಸೋಣ ಅಂತಾನೆ ಕರ್ಕೊಂಡು ಬಂದೆ.
ನಂದಿನಿ, ನಿನ್ನ ಪಿಂಕಿನ ಕರ್ಕೊಂಡು ಬಂದು ಒಳ್ಳೆ ಕೆಲಸ ಮಾಡಿದೆ. ನನಗೂ ಅಷ್ಟೇ ಪಿಂಕಿನ ನೋಡಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ನೀನೇನಾದ್ರೂ ಹೂ ಅಂದರೆ ನಿನ್ನ ಮಗಳನ್ನ ನಾನು ಇಲ್ಲೇ ಇಟ್ಕೊಂಡು ಬಿಡೋಕ್ಕೂ ರೆಡಿ. ಪಿಂಕಿ ಹಠದಿಂದನಾದರೂ ನೀನು ಇಲ್ಲಿ ಬರೋ ಹಾಗಾಯ್ತಲ್ಲ, ಅದೇ ಖುಷಿ ನನಗೆ.
ಅದಕ್ಕೆ ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಂದಿನಿ, ನಿಂತೇ ಇದೆಯಲ್ಲಮ್ಮ, ಬಾ ಕೂತ್ಕೋ ಬಾ. ಅಯ್ಯೋ ಅಮ್ಮ, ನೀನೊಂದು ನಮ್ಮನೇಲಿ ನನಗೆ ಉಪಚಾರನಾ?
ಚಿತ್ರ, ನಿನ್ನೆ ನಾನೊಂದು ಡಾಲ್ ಸೆಟ್ ತಂದಿದ್ನಲ್ಲ, ಅದನ್ನು ಹೋಗಿ ತಗೊಂಡು ಬರ್ತೀಯಾ?
ಅದನ್ನ ನೀವು ನಮ್ಮ ಸೋನುಗೋಸ್ಕರ ತಂದಿರೋದಲ್ವಾ?
ಸೋನುಗೆ ನಾನು ಮತ್ತೆ ಯಾವಾಗಲಾದರೂ ತಂದ್ಕೊಡ್ತೀನಿ. ಅಷ್ಟಕ್ಕೂ ಆಲ್ರೆಡಿ ಅವಳ ಹತ್ರ ತುಂಬಾ ಡಾಲ್ ಸೆಟ್ ಇದೆ. ಈಗ ನೀನು ಹೋಗಿ ನಿನ್ನೆ ತಂದಿರೋ ಡಾಲ್ ಸೆಟ್ ತಗೋಬಾ ಹೋಗು.
ಇದನ್ನ ಕೇಳಿ ಚಿತ್ರಾಗೆ ತುಂಬಾ ಕೋಪ ಬರುತ್ತೆ. ತಗೊಳ್ಳಿ. ಆ ಡಾಲ್ ಸೆಟ್ನ ರವಿ ತಗೊಂಡು ಹೋಗಿ ನಂದಿನಿ ಮಗಳು ಪಿಂಕಿ ಕೊಡ್ತಾನೆ.
ಪಿಂಕಿ, ಈ ಡಾಲ್ ಸೆಟ್ ನಿನಗೆ.
Thank you ಮಾಮ.
ಪಿಂಕಿ, ಸೋನು ಇಬ್ಬರು ಹೊರಗಡೆ ಹೋಗಿ ಆಟ ಆಡ್ಕೊಳ್ಳಿ. ಸೋನು, ಪಿಂಕಿ ಕಡೆ ಗಮನ ಇರಲಿ, ಅವಳು ನಿನ್ನ ಸಿಸ್ಟರ್ ಅಲ್ವಾ?
ಆಯ್ತು ಪಾಪ, ನಾನು ಪಿಂಕಿನ ಚೆನ್ನಾಗಿ ನೋಡ್ಕೋತೀನಿ. ತನ್ನ ಗಂಡ ಮಗಳಿಗೋಸ್ಕರ ತಂದಿರೋ ಡಾಲ್ ಸೆಟ್ನ ನಾದಿನಿ ಮಗಳಿಗೆ ಕೊಟ್ಟಿರೋದನ್ನ ನೋಡಿ ಚಿತ್ರಾಗಂತೂ ತುಂಬಾನೇ ಕೋಪ ಬರುತ್ತೆ. ಚಿತ್ರ ಮುಖ ಒಂಥರ ಇಟ್ಕೊಂಡು ಎಲ್ಲರ ಹತ್ರ ಮಧ್ಯಾಹ್ನ ಅಡುಗೆ ಏನ್ ಮಾಡೋದು ಅಂತ ಕೇಳ್ತಾಳೆ. ಅತ್ತೆ, ಮಧ್ಯಾಹ್ನ ಊಟಕ್ಕೆ ಒಂದು ಸೊಪ್ಪಿನ ಸಾರು ರೈಸು ಮಾಡೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನಂದಿನಿ ಮತ್ತೆ ಪಿಂಕಿನೂ ಬಂದಿದ್ದಾರಲ್ವಾ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಏನ್ ಮಾಡೋದತ್ತೆ? ಚಿತ್ರ, ಒಂದ್ ಕೆಲಸ ಮಾಡು, ಪೂರಿ ಸಾಗು ಮಾಡ್ಬಿಡೋಣ. ಯಾಕಂದ್ರೆ ನಮ್ಮ ಪಿಂಕಿಗೆ ಪೂರಿ ಸಾಗು ಅಂದ್ರೆ ಬಹಳ ಇಷ್ಟ.
ಒಂದ್ ಕೆಲಸ ಮಾಡು, ನೀನು ಪೂರಿ ಹಿಟ್ಟೆಲ್ಲ ಕಲಸಿ ಪೂರಿ ನೀನು ಮಾಡ್ಬಿಡು, ಸಾಗು ಎಲ್ಲ ನಾನೇ ಮಾಡ್ತೀನಿ. ಯಾಕಂದ್ರೆ ನಾನು ಏನೇ ಮಾಡಿಕೊಟ್ರು ಪಿಂಕಿಗೆ ಬಹಳ ಇಷ್ಟ ಆಗುತ್ತೆ. ಇಲ್ಲಿವರೆಗೂ ನಾನು ನೋಡ್ದಂಗೆ ಅತ್ತೆ ಅಂತೂ ಅಡುಗೆ ಮನೆ ಕಡೆ ತಲೆನೂ ಹಾಕಲ್ಲ. ಅದರಲ್ಲೂ ನನ್ನ ಮಗಳು ಸೋನುಗೋಸ್ಕರ ಅಂತೂ ಏನಾದರೂ ಮಾಡ್ಕೊಡ್ತೀನಿ ಅಂತ ಯಾವತ್ತೂ ಹೇಳಿಲ್ಲ. ನನ್ನ ಹತ್ರನೂ ಅವಳಿಗೆ ಇಷ್ಟ ಆಗಿರೋದೇನಾದ್ರೂ ಮಾಡ್ಕೊಡು ಅಂತಾನೂ ಹೇಳಿಲ್ಲ. ಆದ್ರೆ ಇವತ್ತು ತನ್ನ ಮಗಳು ಮತ್ತೆ ಮೊಮ್ಮಗಳು ಬಂದಿದ್ದಾರೆ ಅಂತ ಅಡುಗೆ ಮಾಡಕ್ಕೆ ಎಲ್ಲೆಲ್ದೇ ಇರೋ ಆಸಕ್ತಿ ಬಂದ್ಬಿಟ್ಟಿದೆ. ನನ್ನ ಮಗಳು ಸೋನು ಅಜ್ಜಿ ಏನಾದ್ರೂ ಮಾಡ್ಕೊಡು ಅಂತ ಅಪರೂಪ ಕೇಳ್ತಾ ಇರತ್ತೆ. ಅವಾಗೆಲ್ಲ ಇವರಿಗೆ ಸೊಂಟ ನೋವು ಮಂಡಿ ನೋವು ಬಂದ್ಬಿಡತ್ತೆ. ಅದೇ ಇವತ್ತು ಇವ್ರಿಗೆ ಯಾವ ನೋವು ಇಲ್ಲ. ಅತ್ತೆ, ಪೂರಿ ನಮ್ಮ ಸೋನುಗೆ ಇಷ್ಟನೇ ಆಗಲ್ಲ ಅತ್ತೆ. ಅದನ್ನ ತಿಂದಾಗ್ಲೆಲ್ಲ ಅವಳಿಗೆ ಅಜೀರ್ಣ ಆಗುತ್ತೆ.
ಹಾಗಾದ್ರೆ ಅವಳಿಗೆ ಬೇರೆ ಏನಾದರೂ ಮಾಡಿಕೊಡು ಚಿತ್ರ, ಅದರಲ್ಲೇನಿದೆ? ಅವಳಿಗೆ ಅಲರ್ಜಿ ಆಗುತ್ತೆ ಅಂತ ಪಾಪ ಪಿಂಕಿಗೆ ಇಷ್ಟ ಆಗೋ ಪೂರಿ ಮಾಡದೇ ಇರೋಕ್ಕಾಗುತ್ತಾ? ಅದು ಸರಿ ನಂದಿನಿ, ನಮ್ಮ ಪಿಂಕಿ ಈ ಸಲನೂ ಕ್ಲಾಸಿಗೆ ಫಸ್ಟ್ ಬಂದಿದ್ದಾಳಲ್ವಾ?
ಹೌದಣ್ಣ, ಫಸ್ಟ್ ಬಂದಿದ್ದಾಳೆ. ಪಿಂಕಿ ಇಲ್ಲಿ ಬಂದಾಗ ಅವಳಿಗೆ ಸೋನು ಸಿಗ್ತಾಳಲ್ಲ, ಅವಳು ಸಿಕ್ಕಾಗಷ್ಟೇ ಅವಳ ಜೊತೆ ಒಂದ್ ಸ್ವಲ್ಪ ಆಟ ಆಡ್ತಾಳೆ. ಅದೇ ನಮ್ಮ ಮನೇಲಿದ್ದಾಗ ಮೂರು ಹೊತ್ತು ಓದ್ತಾನೆ ಇರ್ತಾಳೆ. ಈ ವಯಸ್ಸಲ್ಲಿ ಮಕ್ಕಳು ಈ ಥರ ಎಲ್ಲ ಸ್ವಲ್ಪ ಆಟನೂ ಆಡಬೇಕು, ಒಳ್ಳೇದೇ. ಆದ್ರೆ ಏನ್ ಮಾಡೋದು, ನಮ್ಮ ಪಿಂಕಿಗೆ ಆಟದಗಿಂತ ಓದು ಅಂದ್ರೇನೆ ಇಷ್ಟ.
ನೋಡ್ದ್ಯಾ ಚಿತ್ರ, ಕೇಳ್ದ್ಯಾ ಪಿಂಕಿ ಬಗ್ಗೆ, ಪಿಂಕಿ ಹೇಗೆ ಓದ್ತಾಳೆ ಅಂತ? ನಮ್ಮ ಸೋನುನ ನಾವು ಪಿಂಕಿ ಥರನೇ ಓದೋ ಹಾಗೆ ಮಾಡಬೇಕು, ಅವಳಿಗೂ ಪಿಂಕಿ ಥರನೇ ಓದಲು ಆಸಕ್ತಿ ಬರೋ ಹಾಗೆ ಮಾಡಬೇಕು.
ಇದನ್ನ ಕೇಳ್ತಿದ್ದ ಹಾಗೆ ಚಿತ್ರ ಕೋಪ ಮಾಡ್ಕೊಂಡು ಸೀದಾ ಅಡುಗೆ ಮನೆ ಕಡೆ ಹೋಗ್ತಾಳೆ. ಈ ನಂದಿನಿ ಮತ್ತೆ ಅವಳ ಮಗಳು ಬಂದು ಒಂದ್ ತಾಸು ಆಗಿಲ್ಲ, ಆಗ್ಲೇ ನಮ್ಮ ಮನೆಯವರು ಎಲ್ಲರೂ ಅವ್ರ ಹಿಂದೆನೆ ಸುತ್ತಾ ಇದ್ದಾರೆ. ಈ ಅಮ್ಮ ಮಗಳು ಬಂದ್ಬಿಟ್ರೆ ಯಾರಿಗೂ ನಾನು ನನ್ನ ಮಗಳು ಕಾಣದೇ ಇಲ್ಲ. ಪಿಂಕಿ, ಆಟ ಆಡಿದ್ ಸಾಕು, ಬೇಗ ಬಂದು ಮಲ್ಕೋ, ಯಾಕಂದ್ರೆ ಬೆಳಿಗ್ಗೆ ಬೇಗ ಎದ್ದು ನಾವು ಹೊರಡ್ಬೇಕು. ನಾಳೆ ನೀನು ಸ್ಕೂಲ್ಗೂ ಹೋಗ್ಬೇಕಲ್ವಾ? ಆಗ ನಂದಿನಿ ಮೊಬೈಲ್ಗೆ ಪಿಂಕಿ ಸ್ಕೂಲಿಂದ ಒಂದು ಮೆಸೇಜ್ ಬರುತ್ತೆ. ಅರೆ, ಪಿಂಕಿ ಸ್ಕೂಲಿಂದ ಮೆಸೇಜ್ ಬಂದಿದೆ. ಓ, ನಾಳೆಯಿಂದ ಪಿಂಕಿ ಸ್ಕೂಲ್ಗೆ 1 ವೀಕ್ ರಜಾ ಅಂತೆ. ಎಕ್ಸಾಕ್ಟ್ ರೀಸನ್ ಏನು ಅಂತ ಏನು ಮೆನ್ಷನ್ ಮಾಡಿಲ್ಲ, ಬಟ್ ರಜಾ ಅಂತ ಕಳಿಸಿದ್ದಾರೆ. ಅಮ್ಮ, ಏನು ನಾಳೆಯಿಂದ ಒಂದ್ ವಾರ ಸ್ಕೂಲಿಗೆ ರಜಾ ಅಂತ? ಹಾಗಾದ್ರೆ ನಾವು ನಾಳೆ ಬೆಳಿಗ್ಗೆ ಬೇಗ ಎದ್ದೇನು ಹೋಗೋ ಅವಶ್ಯಕತೆ ಇಲ್ಲ. ನಾನಂತೂ ರಜಾ ಮುಗಿಯೋವರೆಗೂ ಅಜ್ಜಿ ಮನೇಲೇ ಇರ್ತೀನಿ. ಅಮ್ಮ, ನೀನು ಇರ್ತೀಯ ತಾನೇ? <laughs> ಸರಿ, ಹಾಗೆ ಮಾಡೋಣ. ಇದನ್ನ ಕೇಳ್ತಿದ್ದ ಹಾಗೆ ಚಿತ್ರಾಗೆ ತಲೆನೇ ಸುತ್ತ ಬಂದಾಗ ಆಗುತ್ತೆ. ಅಯ್ಯೋ ದೇವ್ರೆ, ನಾಳೆ ಬೆಳಗ್ಗೆ ಹೋಗ್ತಾರೆ ಅಂತ ಖುಷಿ ಪಟ್ಕೊಂಡಿದ್ದೆ. ಈಗ ನೋಡಿದ್ರೆ ಒಂದು ವಾರ ಇಲ್ಲೇ ಚಾಂಡ ಊರ್ತಾರಂತೆ. ಒಂದಷ್ಟು ಗಂಟೆಗಳೇ ಇವ್ರ ಅಮ್ಮ ಮಗಳನ್ನ ನನ್ನಿಂದ ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಇನ್ನು ಒಂದು ವಾರ ನಾನು ಇವ್ರನ್ನ ಹೇಗಪ್ಪ ಸಹಿಸ್ಕೊಳ್ಳೋದು? ರಾತ್ರಿ ಚಿತ್ರ ಮತ್ತೆ ರವಿ ಇಬ್ರು ಇನ್ನೇನ್ ಮಲ್ಗೋಕ್ ರೆಡಿ ಆಗ್ತಿರ್ತಾರೆ. ಅಷ್ಟೊತ್ತಿಗಲ್ಲಿಗೆ ಪಿಂಕಿ ಬರ್ತಾಳೆ. ಮಾಮ ಮಾಮ, ಇವತ್ ನಾನು ನಿನ್ ಜೊತೆನೆ ಮಲ್ಕೋತೀನಿ.
ಹೌದಾ ಪಿಂಕಿ, ಇವತ್ತು ನನ್ನ ಜೊತೆನೇ ಮಲ್ಕೋತೀಯಾ? ಸರಿ ಬಾ ಬಾಮ್ಮ, ಬಾ ಪುಟ್ಟ.
ರೀ, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಪಿಂಕಿ, ನೀನೇನ್ ಇಲ್ಲಿ ಮಲ್ಕೊಳ್ಳೋದು ಬೇಕಾಗಿಲ್ಲ, ಹೋಗು ಸೀದಾ ನಿಮ್ಮ ಅಮ್ಮನ ಹತ್ರ ಹೋಗಿ ನಿಮ್ಮ ಅಮ್ಮನ ಜೊತೆ ಮಲ್ಕೋ ಹೋಗು. ನೀನೇನ್ ಚಿಕ್ಕ ಹುಡುಗಿನ, ಇಷ್ಟು ದೊಡ್ಡವಳಾಗಿದ್ಯಾ, ಬೇರೆ ರೂಮಿಗೆ ಬರಬಾರ್ದು ಈ ಥರ ಅನ್ನೋದು ನಿನಗೆ ಗೊತ್ತಾಗಲ್ವಾ? ನಡಿ ನಡಿ, ಹೋಗು ನಿಮ್ಮ ಅಮ್ಮನ ಹತ್ರ ಹೋಗು.
ಚಿತ್ರ ಪಾಪ ಕಣೆ, ಮಗು ನೋಡು ಅಳ್ತಾ ಹೋಯ್ತು.
ಸುಮ್ಮನೆ ಇರ್ರಿ, ನಿಮಗೇನು ಗೊತ್ತಾಗಲ್ಲ.
ಪಿಂಕಿ ಬಂದು ಅಳ್ತಾ ತನ್ನ ತಾಯಿ ಹತ್ರ ಎಲ್ಲ ವಿಷಯ ಹೇಳ್ತಾಳೆ. ಇಷ್ಟು ಚಿಕ್ಕ ವಿಷಯಕ್ಕೆ ಅದಕ್ಕೆ ಯಾಕೆ ಇವಳಿಗೆ ಇಷ್ಟೊಂದು ಜೋರ್ ಮಾಡಿ ಕಳ್ಸಿದ್ದಾರೆ? ಪಿಂಕಿ ಅಳ್ಬೇಡ ಪುಟ್ಟ, ಅತ್ತೆಗೆ ಹುಷಾರಿರ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಅವರು ಆ ಥರ ಮಾತಾಡಿದ್ದಾರೆ. ಅಳ್ಬಾರ್ದಾಯ್ತಾ? ಬಾ ನನ್ನ ಜೊತೆ ಮಲ್ಕೊ ನೀನು. ಸರಿ. ಪಾಪ ನಂದಿನಿಗೆ ಚಿತ್ರ ಅವಳ ಮನಸ್ಸಲ್ಲಿ ತನ್ನ ಮತ್ತೆ ತನ್ನ ಮಗು ಬಗ್ಗೆ ಇಷ್ಟೊಂದು ದ್ವೇಷ ಭಾವನೆ ತುಂಬಿಕೊಂಡಿದ್ದಾಳೆ ಅನ್ನೋದು ಅವಳಿಗೆ ಗೊತ್ತೇ ಇರಲ್ಲ. ಮಾರನೇ ದಿನದಿಂದನೇ ಚಿತ್ರಳ ನಡವಳಿಕೆಯಲ್ಲಿ ಇನ್ನೂ ಬದಲಾವಣೆ ಆಗುತ್ತೆ. ಅವಳು ಈ ರೀತಿ ನಡ್ಕೋತಾಳೆ ಅಂತ ಯಾರೂ ಅನ್ಕೊಂಡೇ ಇರಲ್ಲ.
ಚಿತ್ರ, ತಿಂಡಿ ಏನು ಮಾಡಿದ್ಯಾ?
ದೋಸೆ ಮಾಡಿದ್ದೀನಿ. ದೋಸೆ ಆದ್ರೆ ಬೇಗ ಬೇಗ ಮಾಡಿ ಮಾಡಿ ಕೊಟ್ಬಿಡ್ಬೋದು. ಮನೇಲೂ ಈಗ ಜನ ಬೇರೆ ಜಾಸ್ತಿ ಅಲ್ವಾ, ಅದಕ್ಕೆ ಬೇಗ ಆಗಂತ ತಿಂಡಿ ಮಾಡಬೇಕು ಅಂತ ದೋಸೆ ಮಾಡಿದ್ದೀನಿ. ಸೋನು, ಏನ್ ಹೀಗೆ ಕೂತಿದ್ಯಾ? ಸ್ಕೂಲಿಗೆ ಹೋಗೋಕೆ ರೆಡಿ ಆಗ್ತೀಯೋ ಇಲ್ವೋ? ಎದ್ದೇಳು, ಎದ್ ಬಂದು ಬೇಗ ಬೇಗ ರೆಡಿ ಆಗು. ಪಿಂಕಿ ಸ್ಕೂಲಿಗಷ್ಟೇ ರಜಾ ಇರೋದು, ನಿನ್ ಸ್ಕೂಲಿಗಲ್ಲ. ನೀನೇನಾದ್ರೂ ಸ್ಕೂಲಿಗೆ ಸರಿಯಾಗಿ ಹೋಗದೆ ಮಾರ್ಕ್ಸ್ ಕಡಿಮೆ ತಗೊಂಡೆ ಅಂದ್ರೆ ಆಮೇಲೆ ಇದೇ ಮನೆಯವರೇ ನಿನಗೆ 100 ಮಾತಂತಾರೆ. ಅಷ್ಟೇ ಅಲ್ಲ, ನಿನ್ನನ್ನ ಆ ಪಿಂಕಿಗೆ ಕಂಪೇರ್ ಮಾಡ್ತಾರೆ ನೋಡು. ಇದೆಲ್ಲ ಬೇಕಾ ನಿನ್ಗೆ?
ಚಿತ್ರ, ಮಗು ಹತ್ರ ಏನಮ್ಮ ಹೀಗೆಲ್ಲ ಮಾತಾಡ್ತಾ ಇದೆಯಾ? ಪಿಂಕಿನೂ ಮನೇಲಿರೋದ್ರಿಂದ ಪಾಪ ಸೋನುಗೆ ಸ್ಕೂಲಿಗೆ ಹೋಗಕ್ ಮನ್ಸಾಗ್ತಿಲ್ಲ ಅನ್ಸುತ್ತೆ. ಹೋಗ್ಲಿ, ಇವತ್ತು ಒಂದಿನ ಇರ್ತಾಳೆ ಬಿಡು ಅವಳ ಜೊತೆ ಆಟ ಆಡ್ಕೊಂಡು. ಒಂದು ದಿನ ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ಏನೂ ಆಗಲ್ಲ.
ಮಾವ, ಇವಳು ಸ್ಕೂಲ್ ತಪ್ಸೋ ಹಾಗಿಲ್ಲ, ಸ್ಕೂಲಿಗೆ ಹೋಗ್ಲೇಬೇಕು. ಯಾಕಂದ್ರೆ ಇವಳು ಪಿಂಕಿ ಅಷ್ಟು ಬುದ್ಧಿವಂತೆ ಅಲ್ವಲ್ಲ, ಅಷ್ಟೊಂದು ಸ್ಮಾರ್ಟ್ ಅಲ್ವಲ್ಲ ಇವಳು. ಇವಳೇನಾದ್ರೂ ಸ್ಕೂಲಿಗೆ ಹೋಗದೆ ಕಡಿಮೆ ಮಾರ್ಕ್ಸ್ ತಗೊಂಡ್ರೆ ಆಮೇಲೆ ಈ ಮನೇಲೆ ಎಲ್ಲರೂ ಆ ಪಿಂಕಿ ಜೊತೆ ಇವಳನ್ನ ಕಂಪೇರ್ ಮಾಡಿ ಇವಳಿಗೇನು ಬರಲ್ಲ, ದಡ್ಡಿ ಅನ್ನೋ ಥರ ಮಾತಾಡ್ತಾರೆ. ಅದನ್ನೆಲ್ಲ ನನಗೆ ಕೇಳಿಸ್ಕೊಳಕ್ಕಾಗಲ್ಲ ಮಾವ, ಅದಕ್ಕೆ ನಾನು ಇವಳನ್ನ ಸ್ಕೂಲಿಗೆ ಕಳ್ಸೇ ಕಳಿಸ್ತೀನಿ. ಸೋನು ಬಾಮ್ಮ, ರೆಡಿಯಾಗಿ ಬಾ. ಸೋನು, ನಿನ್ನ ಪರವಾಗಿ ಯಾವಾಗಲೂ ನಿಮ್ಮಮ್ಮ ಅಂದರೆ ನಾನು ಇದ್ದೇ ಇರ್ತೀನಿ. ನನಗೆ ಯಾವತ್ತಿದ್ರೂ ನೀನೇ ಹೆಚ್ಚು. ನಾನು ನಿಮ್ಮಪ್ಪನ ಥರ ಅಲ್ಲ, ನಿಮ್ಮಪ್ಪನಿಗೆ ಯಾವತ್ತಿದ್ರೂ ಬೇರೆಯವರು ಬೇರೆಯವ್ರ ಮಕ್ಕಳೇ ಗ್ರೇಟ್ ಆಗಿ ಕಾಣ್ತಾರೆ.
ಚಿತ್ರ, ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಅರಿವಾದ್ರೂ ಇದೆಯಾ ನಿನಗೆ? ಈ ಚಿಕ್ಕ ಮಗು ಎದುರಿಗೆ ನೀನು ಈ ಥರ ಎಲ್ಲ ಮಾತಾಡಿದ್ರೆ ಅವಳ ಮೇಲೆ ಎಂಥ ಪ್ರಭಾವ ಬೀರತ್ತೆ ಅನ್ನೋದಾದ್ರೂ ಯೋಚನೆ ಮಾಡಿದ್ಯಾ?
ಏನಾಯ್ತ್ರಿ ಹೇಳಿದ್ರೆ? ನನ್ನ ಮಗಳು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ ಬಿಡಿ. ಚಿತ್ರ ಅಂತೂ ಒಂಥರ ಕೋಪದಲ್ಲಿ ಕುದೀತಾ ಇರ್ತಾಳೆ. ಪ್ರತಿ ವಿಷಯದಲ್ಲೂ ಇದೇ ರೀತಿ ಸಿಡಿಮಿಡಿ ಅಂತಿರ್ತಾಳೆ. ಸಂಜೆ ಇಬ್ರು ಮಕ್ಕಳು ಆಟ ಆಡ್ತಾ ಇರುವಾಗ ಪಿಂಕಿಗೆ ಏಟಾಗ್ಬಿಡತ್ತೆ. ಅಮ್ಮ ಅಮ್ಮ. ಪಿಂಕಿ, ಏನಾಯ್ತು ಪುಟ್ಟ? ಸೋನು, ನೀನೇನಾದ್ರೂ ಮಾಡಿದ್ಯಾ ಪಿಂಕಿಗೆ? ಏನಾದ್ರೂ ಮಾಡಿದ್ರೆ ಹೇಳು. ಅಷ್ಟೊತ್ತಿಗೆ ಕೋಪದಲ್ಲಿ ಚಿತ್ರ ಅಲ್ಲಿಗೆ ಬರ್ತಾಳೆ. ಚಿತ್ರ ಸೀದಾ ಬಂದು ಮಗಳಿಗೆ ಎರಡೇಟ್ ಹೊಡಿತಾಳೆ. ಸೋನು, ನಿನಗೆ ಗೊತ್ತಾಗಲ್ವೇನೆ ಅವಳು ಸಹವಾಸಕ್ಕೆ ಹೋಗ್ಬಾರ್ದು ಅಂತ? ಎಷ್ಟು ಹೇಳ್ಬೇಕು ನಿನ್ಗೆ? ಒಬ್ಳೆ ಆಟ ಆಡ್ಕೊಳಕ್ಕಾಗಲ್ವಾ ನಿನ್ಗೆ? ನಂದಿನಿ, ಇದಕ್ಕೆನಾ ನೀನ್ ಇಲ್ಲಿಗೆ ಬರೋದು? ಅಮ್ಮನ ಕಡೆಯಿಂದ ನನಗೆ ಹಿಂಸೆ ಆದ್ರೆ ಮಗಳ ಕಡೆಯಿಂದ ನನ್ನ ಮಗಳಿಗೆ ಹಿಂಸೆ.
ಅಮ್ಮ, ನಾನು ಏನು ಮಾಡಿಲ್ಲ. ಪಿಂಕಿ ಕಾಲ್ ಜಾರಿ ಕೆಳಗಡೆ ಬಿದ್ಬಿಟ್ಲು, ಅದಕ್ಕೆ ಅವಳಿಗೆ ಸ್ವಲ್ಪ ಪೆಟ್ಟಾಯ್ತಷ್ಟೇ. ನೋಡು, ನೀನು ಏನು ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು ನಿಂತ್ಕೊ. ಅತ್ತಿಗೆ, ನೀವಿಷ್ಟು ಚಿಕ್ಕ ವಿಷಯನ ಯಾಕೆ ದೊಡ್ಡದು ಮಾಡ್ತಾ ಇದ್ದೀರಾ? ನಿನಗಿದು ಚಿಕ್ಕ ವಿಷಯ ಇರ್ಬೋದಮ್ಮ, ಆದ್ರೆ ನನಗಲ್ಲ. ಇವರಿಬ್ರು ಜೋರ್ ಜೋರ್ ಮಾತಾಡ್ತಾ ಇರೋದನ್ನ ಕೇಳಿ ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಚಿತ್ರ, ಮಕ್ಕಳ ವಿಷಯಕ್ಕೆ ಪಾಪ ನಂದಿನಿ ಮೇಲೆ ಯಾಕಮ್ಮ ಇಷ್ಟು ಕೂಗಾಡ್ತಾ ಇದ್ಯಾ? ಅವಳು ಈ ಮನೆ ಮಗಳು, ಅವಳಿಗೆ ಇಲ್ಲಿ ಬಂದಿರೋ ಎಲ್ಲ ಅಧಿಕಾರನೂ ಇದೆ. ಯಾಕೆ ಅವಳು ಇಲ್ಲಿಗೆ ಬರ್ಲೇಬಾರ್ದಾ? ಸರಿ ಅತ್ತೆ, ನಿಮ್ ಮಗಳನ್ನ ನಿಮ್ ಜೊತೆ ಇಲ್ಲೇ ಇಟ್ಕೊಳ್ಳಿ. ನಿಮ್ ಮಗಳು ಇಲ್ಲಿ ಎಷ್ಟು ದಿನ ಇರ್ತಾಳೋ ಅಲ್ಲಿವರೆಗೂ ನಾನು ನನ್ನ ಮಗಳು ಈ ಮನೇಲಿ ಇರಲ್ಲ. ಅದಕ್ಕೆ ನಮ್ಮ ಕಾರಣದಿಂದ ನೀವು ಎಲ್ಲಿಗೂ ಹೋಗೋ ಅವಶ್ಯಕತೆ ಇಲ್ಲ. ನಾನು ನನ್ನ ಮಗಳು ಇಲ್ಲಿರೋದ್ರಿಂದ ನಿಮಗೆ ಇಷ್ಟೊಂದು ಹಿಂಸೆ ಆಗುತ್ತೆ ಅಂತಿದ್ರೆ ನಾವೇ ಇಲ್ಲಿಂದ ಹೋಗ್ಬಿಡ್ತೇವೆ.
ನಂದಿನಿ, ಅವಳ ಮಾತನ್ನು ಯಾಕಮ್ಮ ಇಷ್ಟೊಂದು ಮನ್ಸಿಗೆ ಹಾಕೊಳ್ತಾ ಇದೆಯಾ? ನಿಜವಾಗ್ಲೂ ಚಿತ್ರ ಇತ್ತೀಚೆಗೆ ಯಾಕೆ ಹೀಗೆ ಆಡ್ತಿದ್ದಾಳೆ ಅನ್ನೋದು ನನಗೆ ಅರ್ಥನೇ ಆಗ್ತಿಲ್ಲ.
ನಿಮಗೆ ಅರ್ಥ ಆಗೋದು ಇಲ್ಲ ಬಿಡಿ, ಯಾಕಂದ್ರೆ ನಿಮಗೆ ನಿಮ್ ತಂಗಿನೇ ಹೆಚ್ಚು, ನಿಮ್ ಮಗಳಿಗಿನ ತಂಗಿ ಮಗಳೇ ಹೆಚ್ಚು. ನಂದಿನಿ, ಅವಾಗವಾಗ ಸೀದಾ ಇಲ್ಲಿಗೆ ಬಂದ್ಬಿಡ್ತೀಯಲ್ಲ, ನಿನಗೆ ನಿನ್ ಗಂಡನ ಮನೇಲಿ ಯಾರು ಏನು ಅನ್ನಲ್ವಾ? ನನ್ಗನ್ಸುತ್ತೆ ನಿನಗೂ ನಿನ್ ಗಂಡನ ಮನೆಯವ್ರಿಗೂ ಆಗ್ ಬರಲ್ಲ ಅಂತ, ಅದಕ್ಕೆ ಇಲ್ಲಿ ಬಂದು ಕೂತ್ಕೋತೀಯ. ಹಾಗೇನಾದ್ರೂ ಇದ್ರೆ ಹೇಳು, ನಾನೇ ನಿನ್ ಜೊತೆಗೆ ಬಂದು ನಿನ್ ಗಂಡನ ಮನೆಯವ್ರ ಹತ್ರ ಕೈ ಕೈ ಮುಗಿದು ಕಾಲಿಗೆ ಬೇಕಾದ್ರೂ ಬಿದ್ದು ನಿನ್ನನ್ನ ಅಲ್ಲಿ ಬಿಟ್ಬಿಟ್ಟು ಬರ್ತೀನಿ. ಇಷ್ಟೆಲ್ಲ ಮಾತು ಕೇಳಿದ್ಮೇಲೆ ನಾನು ಒಂದ್ ನಿಮಿಷನೂ ಇಲ್ಲಿರಲ್ಲ. ನಂದಿನಿ ತಕ್ಷಣನೇ ಮಗಳನ್ನ ಕರ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ.
ನಂದಿನಿ, ಈ ವಿಷಯನ ನಿನ್ನ ಹತ್ರ ಹೇಳಬೇಡ, ಸೋನು ಬರ್ಡೇ ದಿನ ತಾನೇ ಹೇಳ್ತೀನಿ ಅಂತ ಹೇಳಿದ್ಲು. ಆದರೆ ಈಗ ಈ ವಿಷಯನ ನಿನ್ನ ಹತ್ರ ನಾನು ಹೇಳಲೇಬೇಕು. ನಂದಿನಿ ಗಂಡನ ಮನೇಲಿ ಏನೋ ತೊಂದರೆ ಆಗಿ ಇಲ್ಲಿಗೆ ಬಂದಿಲ್ಲ. ಇಲ್ಲಿ ಬಂದು ನಿನ್ನ ಹತ್ರ ಕೆಲಸ ಮಾಡಿಸ್ಕೊಂಡು ಆರಾಮಾಗಿ ಕಾಲ ಕಳಿಬೇಕು ಅಂತನೂ ಬಂದಿಲ್ಲ. ಅವಳು ಇಲ್ಲಿಗೆ ಬಂದಿದ್ದು ನಾಳೆ ನಮ್ಮ ಮಗಳು ಸೋನು ಬರ್ಡೇ ಇದೆಯಲ್ಲ, ಅದಕ್ಕೋಸ್ಕರ ಬಂದಿದ್ದವಳು. ನನ್ನ ಹತ್ರ ಏನು ಹೇಳಿದ್ಲು ಗೊತ್ತಾ? ಅಣ್ಣ, ನಾನು ಸೋನು ಬರ್ಡೇಗೆ ಏನೋ ವಸ್ತುನೋ ಗೊಂಬೆನೋ ಇಂಥದ್ದೆಲ್ಲ ಏನು ಗಿಫ್ಟ್ ಕೊಡಲ್ಲ, ಅದು ಯಾವುದೋ ಅವಳು ಭವಿಷ್ಯಕ್ಕೆ ಬರಲ್ಲ. ಒಂದು ಕೆಲಸ ಮಾಡ್ತೀನಿ, ನಾನು ಕೆಲಸ ಮಾಡುವಾಗ ಒಂದಷ್ಟು ಹಣನ ನಾನು ಜೋಡಿಸಿಟ್ಟಿದ್ದೆ, ಅದರಲ್ಲಿ 1 ಲಕ್ಷ ಹಣನ ಅವಳ ಮುಂದಿನ ಭವಿಷ್ಯಕ್ಕೆ, ಅವಳ ಮದುವೆಗಾಗಿರ್ಬೋದು, ಅವಳ ಎಜುಕೇಷನ್ಗಾಗಿರ್ಬೋದು, ಏನಕ್ಕಾದರೂ ನೀವು ಬಳಸ್ಬೋದು. ಅದಕ್ಕೋಸ್ಕರ ನಾನು 1 ಲಕ್ಷ ಹಣನ ಕೊಡ್ತೀನಿ, ನೀನು ಅವಳ ಹೆಸರಲ್ಲಿ FD ಮಾಡಿಬಿಡು ಅಂತ ಹೇಳಿ ನನ್ನ ಕೈಗೆ 1 ಲಕ್ಷ ಹಣನ ಕೊಟ್ಟಿದ್ಲು. ಅಷ್ಟೇ ಅಲ್ಲ, ನಾಳೆ ಸೋನು ಬರ್ಡೇನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡಿದ್ಲು. ನಾಳೆನೇ ಇದೆಲ್ಲ ನಿನಗೆ ಸರ್ಪ್ರೈಸಾಗಿ ಗೊತ್ತಾಗಬೇಕು, ತಾನೇ ಅದನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ಲು. ನೀನೇ ಏನಾದರೂ ಆಗಿದ್ರೆ ನೀನು ಕಷ್ಟಪಟ್ಟು ದುಡ್ದಿದ್ದ ಹಣನ ಇನ್ನೊಬ್ಬರ ಮಕ್ಕಳಿಗೆ ಮುಂದಿನ ಭವಿಷ್ಯಕ್ಕೋಸ್ಕರ ಕೊಡ್ತಿದ್ಯಾ? ನನ್ನ ಮಗಳಿಗೆ ಇರಲಿ ಅಂತ ಅಂತಿದ್ದೆ. ಅಂಥದ್ರಲ್ಲಿ ನನ್ನ ತಂಗಿ ಈ ಥರ ಯೋಚನೆ ಮಾಡಿದಾಳಂದ್ರೆ ಅವಳ ಮನಸ್ಸು ಎಷ್ಟು ಒಳ್ಳೇದಿರ್ಬೋದು ಅಂತ ನೀನೇ ಅರ್ಥ ಮಾಡ್ಕೊ. ಅಂಥ ನನ್ನ ತಂಗಿ ಜೊತೆ ಎಷ್ಟು ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟಿಯಲ್ಲೇ ನೀನು. ನಿನ್ಗೇನಾದರೂ ನನ್ನ ತಂಗಿ ನನ್ನ ಮಗಳಿಗೋಸ್ಕರ ಹಣ ಕೊಟ್ಟಿದ್ದಾಳೆ ಅಂತ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಏನಾದರೂ ಅನ್ಸಿದ್ರೆ ಸೀದಾ ಹೋಗಿ ನಮ್ಮ ರೂಮಲ್ಲಿರೋ ಲಾಕರ್ ತೆಗೆದು ನೋಡು, ನಿನ್ಗೆ ಅಲ್ಲೇ 1 ಲಕ್ಷ ಇದೆ.
ಇದನ್ನೆಲ್ಲ ಕೇಳ್ತಿದ್ದ ಹಾಗೆ ಚಿತ್ರ ಕುಸ್ದು ಹೋಗ್ಬಿಡ್ತಾಳೆ. ರೀ, ನಿಜವಾಗ್ಲೂ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಂದಿನಿ ಒಳ್ಳೆ ಗುಣನ ನಾನು ನೋಡ್ಲೇ ಇಲ್ಲ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನನೂ ಮಾಡಲಿಲ್ಲ.
ಅದ್ರ ಬದಲಿಗೆ ಅವಳ ಜೊತೆ ನಾನು ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ. ನಿಜ ಹೇಳ್ಬೇಕಂದ್ರೆ ಅವಳು ನನಗೇನು ಮನ್ಸು ನೋವಾಗೋ ಥರ ನಡ್ಕೊಂಡೇ ಇಲ್ಲ. ಯಾವತ್ತೂ ನನಗೇನು ಅವಳಿಂದ ತೊಂದರೆ ಆಗ್ಲಿಲ್ಲ. ಆದ್ರೂ ನಾನು ಅವಳನ್ನ, ಅವಳ ಮಗಳನ್ನು ದ್ವೇಷ ಮಾಡ್ತಿದ್ದೆ. ನಾನು ಎಂಥ ತಪ್ಪು ಮಾಡ್ಬಿಟ್ಟೆ. ಅವಳಿದ್ರೆ ನಾನು ಎಷ್ಟು ಚಿಕ್ಕವಳಾಗ್ಬಿಟ್ಟೆ. ಇಲ್ಲ, ನಾನು ಅವಳ ಹತ್ರ ಕ್ಷಮೆ ಕೇಳ್ತೀನಿ. ಫೋನ್ ಮಾಡಿ ಅಲ್ಲ, ನಾನೇ ಸೀದಾ ಅವಳ ಮನೆಗೆ ಹೋಗಿ ಅವಳ ಹತ್ರ ಕ್ಷಮೆ ಕೇಳ್ತೀನಿ. ವಾಪಸ್ ಇಲ್ಲಿ ಕರ್ಕೊಂಡು ಬರ್ತೀನಿ. ಚಿತ್ರ ತನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ನಂದಿನಿ ಹತ್ರ ಕ್ಷಮೆ ಕೇಳ್ತಾಳೆ. ವಾಪಸ್ ಅವಳನ್ನ ತವ್ರ ಮನೆ ಕರ್ಕೊಂಡು ಬರ್ತಾಳೆ. ಅವಳ ಜೊತೆ ತುಂಬಾ ಪ್ರೀತಿಯಿಂದ ಇರ್ತಾಳೆ. ಅವಳ ಮಗಳನ್ನ ತನ್ನ ಮಗಳ ತರಾನೇ ಪ್ರೀತಿಸ್ತಾಳೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.